ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಪ್ಡೇಟ್ಗಳು ಇವಾಗಲಿಂದಾನೇ ಶುರು ಆಗ್ತಾ ಇದೆ. ಇನ್ನು almost two and half three months ಇದೆ. ಸೆಪ್ಟೆಂಬರ್ ಎಂಡ್ ವೀಕಲ್ಲಿ ಅಥವಾ ಅಕ್ಟೋಬರ್ ಫಸ್ಟ್ ವೀಕಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೆರಡು ಶುರು ಆಗುತ್ತೆ. ಆದರೆ ಜೂನ್ ಎಂಡಲ್ಲೇ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಪ್ಡೇಟ್ಗಳು ಶುರು ಆಗ್ತಾ ಇದೆ. ಸೊ ಸಿಕ್ಕಾಪಟ್ಟೆ ಸರ್ಪ್ರೈಸಿಂಗ್ ಅಂತ ಅನಿಸುತ್ತೆ ನನಗೆ. ನಾಳೆ ಪ್ರೆಸ್ ಮೀಟ್ ಇದೆ ಸೀಸನ್ ಹನ್ನೆರಡರ ಬಗ್ಗೆ, ಆ್ಯಂಡ್ ಹೋಸ್ಟ್ ಯಾರು ಆಗ್ತಾರೆ ಅನ್ನೋದ್ರ ಬಗ್ಗೆ ಒಂದು ಪ್ರೆಸ್ ಮೀಟ್ ಮಾಡ್ಕೊಂಡಿದ್ದಾರೆ. ಮೇ ಬಿ ಆ ಒಂದು ಪ್ರೆಸ್ ಮೀಟಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಕೆಲವೊಂದು ಅಪ್ಡೇಟ್ಗಳ ಜೊತೆಗೆ ಸೊ ಹೋಸ್ಟ್ ಯಾರು ಆಗ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಅಪ್ಡೇಟ್ಗಳು ಸಿಗುತ್ತೆ ಅಂತ ಅನಿಸುತ್ತೆ. ಈ ರೀತಿಯಲ್ಲಿ ಬಂದಿರುವಂಥದ್ದು ಅಪ್ಡೇಟು. ಸೊ ನಾಳೆ ನಾಲ್ಕು ಗಂಟೆಗೆ ಕಲರ್ಸ್ ಕನ್ನಡ ಯೂಟ್ಯೂಬ್ ಚಾನಲಲ್ಲಿ ಸೊ ಅಲ್ಲಿ ಪ್ರೆಸ್ ಮೀಟ್ ಹಮ್ಮಿಕೊಂಡಿದ್ದಾರೆ Colors Kannada and Bigg Boss ತಂಡದವರು. ಆ್ಯಂಡ್ ಗೊತ್ತಿಲ್ಲ, ಹೋಸ್ಟನ್ನ ಅನೌನ್ಸ್ ಮಾಡ್ತಾರಾ ಅಥವಾ ಆ ಸರ್ಪ್ರೈಸ್ನ ಹಂಗೆ ಇಟ್ಕೊಂತಾರ ಅಥವಾ ಬಿಗ್ ಬಾಸ್ ಹನ್ನೆರಡರ ಒಂದು ಏನೇನು ಮೀನ್ಸ್ ಅವರ ಒಂದು ಪ್ಲ್ಯಾನ್ಗಳೇನಿದೆ ಅದನ್ನು ಹಂಚ್ಕೊಂತಾರ ಅಥವಾ and O T T or main ಏನು ಬರ್ತಿದೆ ಸೊ ಬಿಗ್ ಬಾಸ್ ಸೀಸನ್ ಹನ್ನೆರಡು, ಸೊ ಅದ್ರ ಬಗ್ಗೆ ಹಂಚ್ಕೊಂತಾರಂತೆ. ಯಾವುದ್ರ ಬಗ್ಗೆ ಅಂತ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರಿಟಿ ಕೊಡೋಕ್ಕಾಗಲ್ಲ. ಬಟ್ ಅಪ್ಡೇಟ್ ಇರುವಂಥದ್ದು ಅಥವಾ ಒಂದು ರೂಮರ್ ಇರುವಂಥದ್ದು ಏನು ಅಂತಂದರೆ, ಹೋಸ್ಟ್ ಬಗ್ಗೆ ಅನೌನ್ಸ್ ಮಾಡ್ತಾರೆ, ಜೊತೆಗೆ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಪ್ಡೇಟ್ಗಳು ಕೂಡ ಕೊಡ್ತಾರೆ ಅಂತ ಹೇಳ್ತಿದ್ದಾರೆ. ಮೇ ಬಟ್ ನನ್ನ ಪ್ರಕಾರ ಆ ಥರ ಏನಿಲ್ಲ. May be Bigg Boss host ಇದೆಯಲ್ಲ, ಸೊ ಅದನ್ನ ಸುದೀಪ್ ಸರ್ ಮಾಡ್ತಾರ ಮಾಡಲ್ವಾ ಅನ್ನೋದ್ರ ಒಂದು ಕ್ಲಾರಿಟಿ ಕೊಡ್ತಾರೆ. ಜೊತೆಗೆ ಕಾಂಟ್ರವರ್ಸಿ ಅಂತ ಹೇಳ್ಬೋದು, ಯಾಕಂದ್ರೆ ಬಿಗ್ ಬಾಸ್ ನಲ್ಲಿ ಕನ್ನಡನೇ ಇಲ್ಲ ಅನ್ನೋ ಒಂದು ಸ್ಟೇಟ್ಮೆಂಟ್ನ ಮಾಡಿದ್ರು ಸುದೀಪ್ ಸರ್. ಸೊ ಅದ್ರ ಬಗ್ಗೆ ಕೆಲವೊಂದು ಕ್ಲಾರಿಟಿ ಕೊಡ್ತಾರೆ ಅಂತ ಅನ್ಕೊಂತೀನಿ. Because ಇವಾಗಲೇ ಏನಕ್ಕೆ ಕ್ಲಾರಿಫೈ ಮಾಡ್ತಿದ್ದಾರೆ ಅಂತಂದ್ರೆ, ಮೇ ಬಿ ಇನ್ನೇನು ಸೀಸನ್ ಬರುತ್ತೆ ಅನ್ನೋಷ್ಟೊತ್ತಿಗೆ ಅನೌನ್ಸ್ ಮಾಡಿದ್ರೆ ಇದನ್ನ ಗಿಮಿಕ್ ರೀತಿಯಲ್ಲಿ ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಆಪಾದನೆ ಬರಬಾರ್ದು ಅನ್ನೋದಕ್ಕೋಸ್ಕರ ಮೇ ಬಿ ಸುದೀಪ್ ಸರ್ ಒಂದು ಇನ್ಸ್ಟ್ರಕ್ಷನ್ ಜೊತೆಗೆ ಸೊ ಈ ಒಂದು ಪ್ರೆಸ್ ಮೀಟ್ ನಡೆಸ್ತಾ ಇರ್ಬೋದು ಅಂತ ಅನ್ಸುತ್ತೆ ನನಗೆ. ಇಲ್ಲ ಅಂತ ಏನಾಗುತ್ತೆ ಅಂದ್ರೆ, ಇವರು ಬೇಕು ಅಂತಾನೆ ಬಿಗ್ ಬಾಸ್ ಟೀಮ್ ಜೊತೆಗೆ ಕಲರ್ಸ್ ಕನ್ನಡದ ಜೊತೆಗೆ ಸೇರ್ಕೊಂಡು ಸುದೀಪ್ ಸರ್ ಈ ತರ ನಾಟಕ ಮಾಡಿದ್ರು ಅನ್ನೋದು ಬರಬಾರ್ದು ಅನ್ನೋದಕ್ಕೋಸ್ಕರ ಸೊ ಮುಂಚೆನೆ ತಿಳಿಸ್ಬಿಡೋಣ, ಆ ಒಂದು ಏನು ಕ್ಯೂರಿಯಾಸಿಟಿ ಸಸ್ಪೆನ್ಸ್ ಇಟ್ಕೊಂತಾರೆ, ಸೊ ಅದನ್ನ ಇಲ್ಲೇನೆ ಆ ಬಬಲ್ನ ಬ್ರೇಕ್ ಮಾಡೋಣ ಅಂದ್ರೆ ಅನ್ನೋ ರೀತಿನಲ್ಲಿ ಸೊ ಮೇ ಬಿ ಇವಾಗಲೇ ಅನೌನ್ಸ್ ಮಾಡ್ತೀರಂತ ಅನ್ಸುತ್ತೆ. ಆ್ಯಂಡ್ ರೀಸೆಂಟಾಗಿ ಸುದೀಪ್ ಸರ್ ಕೂಡ ತುಂಬಾ ಒಂದು ಒಂದು ಪಾಸಿಟಿವ್ ಆಗಿರುವಂಥ ಒಂದು ಮಾತುಗಳನ್ನು ಆಡಿದ್ರು ಆ ಒಂದು ಶೋ ಬಗ್ಗೆ. ಮೇ ಬಿ ಅವ್ರು ಬರ್ತಾರೆ, ಅದಕ್ಕೊಂದು ನನಗೊಂದು ವೇದಿಕೆ ಸಿಗಬೇಕು, ಸೊ ಅದು ಆ ವೇದಿಕೆನಲ್ಲಿ ಹೇಳಿದ್ರೆ ಅದಕ್ಕೊಂದು ತೂಕ ಇರುತ್ತೆ ಅನ್ನೋ ರೀತಿಯಲ್ಲಿ ಸೊ ಅಲ್ಲಿ ಸುದೀಪ್ ಸರ್ ಕೂಡ ಹೇಳಿದ್ದು ನನಗೆ ಈ ರೀಸೆಂಟ್ ಒಂದು ಇಂಟರ್ವ್ಯೂನಲ್ಲೂ ನಾನು ಕೇಳಿದ್ದೆ ಅವ್ರಿಗೆ. ಸೊ ಅದರಿಂದ ಗೊತ್ತಾಗ್ತಿದೆ ಸುದೀಪ್ ಸರ್ ಅಗೇನ್ ಹೋಸ್ಟ್ ಮಾಡ್ತಿದ್ದಾರೆ ಅಂತ. ಎಷ್ಟು ಒಳ್ಳೆಯದು ಎಷ್ಟು ಕೆಟ್ಟದ್ದು ಅಂತ ನನಗೆ ಗೊತ್ತಿಲ್ಲ. Because ಒಂದು ಸಿನಿಮಾ ಪ್ರೇಮಿಯಾಗಿ ನೋಡ್ತಾ ಇದ್ರೆ, ಸೊ ಅವ್ರು ಬಿಗ್ ಬಾಸ್ನ ಬಿಟ್ಟು ಸಿನಿಮಾ ಕಡೆಗೆ ಜಾಸ್ತಿ ಗಮನ ಕೊಟ್ಟಿದ್ದಿದ್ರೆ ಸೊ ಚಿತ್ರರಂಗ ಕೂಡ ಹೆಲ್ಪ್ ಆಗುವಂಥದ್ದು ಆ್ಯಂಡ್ ಅವರ ಅಭಿಮಾನಿಗಳು ಕೂಡ ಸಿಕ್ಕಾಪಟ್ಟೆ ಖುಷಿ ಆಗುವಂಥದ್ದು. ಅಗೇನ್ ಇವಾಗ ಮತ್ತೆ ಸುದೀಪ್ ಸರ್ ಏನಾದರೂ ಬಿಗ್ ಬಾಸ್ಗೆ ಅಂತ ಬಂದರೆ ಸೊ ಎಲ್ಲೋ ಟೈಮ್ ಸ್ವಲ್ಪ ಈ ಕಡೆ ಕೊಡಬೇಕಾಗತ್ತೆ. ಆ್ಯಂಡ್ ಆ ಕಮಿಟ್ಮೆಂಟ್ ಅವ್ರು ತಗೊಂಡ್ರೆ ಖಂಡಿತವಾಗ್ಲೂ ಅದನ್ನು ಪೂರೈಸ್ತಾರೆ, ಎರಡನೇ ಮಾತೇ ಇಲ್ಲ. ಬಟ್ ನಾಳೆ ಒಂದು ಪ್ರೆಸ್ ಮೀಟಲ್ಲಿ ಏನಾಗುತ್ತೆ ಅನ್ನೋದು ನಾನಂತೂ ಸಿಕ್ಕಾಪಟ್ಟೆ ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ದೀನಿ. ಸೊ ನಿಮ್ಗೆ ಏನು ಅನ್ಸುತ್ತೆ, ಸುದೀಪ್ ಸರ್ ಹೋಸ್ಟ್ ಮಾಡ್ತಾರೆ ಅಂತ ಅನ್ಸುತ್ತಾ ಅಥವಾ ಮಾಡಲ್ಲ ಅಂತ ಅನ್ಸುತ್ತಾ? ಆ್ಯಂಡ್ ಮಾಡಬೇಕಾ ಮಾಡಬಾರ್ದ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಅಪ್ಡೇಟ್ಗಳು ಇವಾಗಲೇ ಬರೋಕ್ಕೆ ಶುರುವಾಗಿದೆ. ಮೇ ಬಿ ಈ ಒಂದು ನಾಳೆ ಪ್ರೆಸ್ ಮೀಟ್ ಆದಮೇಲೆ ಖಂಡಿತವಾಗ್ಲೂ ಕಂಟೆಸ್ಟೆಂಟ್ಗಳನ್ನು ಅಂದರೆ ಅವ್ರನ್ನ ರೀಚ್ ಮಾಡುವಂಥದ್ದು ಹುಡುಕಾಟದಲ್ಲಿ ಖಂಡಿತವಾಗ್ಲೂ ಟೀಮ್ ಇರುತ್ತೆ. ಆ್ಯಂಡ್ ಆಲ್ರೆಡಿ ಬಿಗ್ ಬಾಸ್ ಮನೆ ಕೂಡ ರೆಡಿ ಮಾಡಲಿಕ್ಕೆ ಸಕಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿರ್ತಾರೆ. So and in case Sudeep sir ಏನಾದ್ರು ಬಂದರೆ ಖಂಡಿತವಾಗ್ಲೂ ಸ್ಟ್ರಾಂಗ್ ಆಗಿರುವಂಥ ಒಂದು ಕಂಡೀಷನ್ಗಳನ್ನ ಹಾಕಿ ಕೂಡ ಹಾಕೇ ಬಂದಿರ್ತಾರೆ. ಸೊ ಲಾಸ್ಟ್ ಟೈಮಲ್ಲೂ ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ಕಾಂಟ್ರವರ್ಸಿ ಅನ್ನೋ ರೀತಿಯಲ್ಲಿ ಆಗಿತ್ತು. ಸೊ ಈ ರೀತಿಯಲ್ಲಿ ಅಪ್ಡೇಟ್ ಇರುವಂಥದ್ದು. ಸೊ ನಾಳೆ ನಾಲ್ಕು ಗಂಟೆಗೆ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಆ್ಯಂಡ್ ಇನ್ನೂ ಕೆಲವೊಂದು ಅಪ್ಡೇಟ್ಗಳಿದ್ದಾವೆ, ಚಾನಲ್ನ ಫಾಲೋ ಮಾಡಿ. ಸೊ ಲಾಸ್ಟ್ ಟೈಮ್ ಯಾವ ರೀತಿಯಲ್ಲಿ ನನಗೆ ಸಪೋರ್ಟ್ ಮಾಡಿದ್ದೀರಿ, ಅಗೇನ್ ಈ ರೀತಿಯಲ್ಲಿ ಈ ಒಂದು ವರ್ಷ ಕೂಡ ಸೀಸನ್ ಹನ್ನೆರಡರ ಒಂದು ಬಿಗ್ ಬಾಸ್ ಜರ್ನಿಗೆ ಸೊ ನಮ್ಮ ಜೊತೆ ಸೇರ್ಕೊಳ್ಳಿ ಅಂತ ಹೇಳ್ತಾ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಅಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.